Hi friends, welcome to Pallavi Fashion. ನಾನೀಗ ಪ್ರೆಸೆಂಟ್ ಮಾಡ್ತಾ ಇರೋದು ಬಂದು ನಿಮಗೆ ಗೋಧಿ ಡಿಸೈನಲ್ಲಿ ನಿಮಗೆ ಪಾಲಿಶ್ ಮತ್ತು ಅನ್ಪಾಲಿಶಲ್ಲಿ ನಿಮಗೆ ಸಿಂಗಲ್ ಲೈನಲ್ಲಿ ಪ್ರೆಸೆಂಟ್ ಮಾಡ್ತಾ ಇರೋ ಅಂಥದ್ದು. ಎಸ್, ನೀವೇನು ನೋಡ್ತಿದ್ದೀರಾ, ಇದು ಬಂದು ನಿಮಗೆ ಪಾಲಿಶ್ ಆಗಿರುತ್ತೆ, ಇದು ಬಂದು ನಿಮಗೆ ಅನ್ಪಾಲಿಶ್ ಆಗಿರುತ್ತೆ. ಅನ್ಪಾಲಿಶ್ ಅಂದರೆ ಇದಕ್ಕೆ ಇದಕ್ಕೆ ಬಣ್ಣ ಹಾಕಿರೋದಿಲ್ಲ, ಇದಕ್ಕೆ ಕಲರ್ ಕೋಟಿಂಗ್ ಮಾಡಿರ್ತೀವಿ. ಮೀನ್ಸ್ ಅಂದರೆ ಫೈವ್ ಮಿಲಿಗ್ರಾಮಲ್ಲಿ ನಿಮಗೆ ಗೋಲ್ಡ್ ಪಾಲಿಶ್ ಮಾಡಿರೋ ಅಂಥದ್ದು. ಸೊ ಯಾರಿಗಾರು ಬೇಕು ಅಂತ ಹೇಳಿದರೆ ಈ ಒಂದು ಸಿಂಗಲ್ ಲೈನ್ ನಿಮಗೆ ಟ್ವೆಂಟಿ ಸಿಕ್ಸ್ ಇಂಚಸ್ಸಲ್ಲಿ ಅವೈಲಬಲ್ ಇರೋ ಅಂಥದ್ದು ನೋಡ್ತಾ ಇರ್ಬೋದಲ್ಲ. ಈ ಟ್ವೆಂಟಿ ಸಿಕ್ಸ್ ಇಂಚಸ್ಸಲ್ಲಿ ಯಾರಿಗಾರು ಗೋಧಿ ಚೈನ್ ಅಂತಂದರೆ ಗಟ್ಟಿ ಬರುತ್ತೆ ಮತ್ತು ಇದೆಲ್ಲ ಟ್ರೆಡಿಷನಲ್ ಡಿಸೈನಲ್ಲಿ ಆಲ್ಮೋಸ್ಟ್ ನಾವು ಹೋಗ್ತಾ ಇರೋವಂಥದ್ದು. ಸೊ ಯಾಕಂತ ಹೇಳಿದರೆ ಇದು ನಿಮಗೆ ಬಾಳಿಕೆ ಬರುವಂಥ ಚೈನ್ಗಳಾಗಿರಬೇಕು. ಯಾಕಂತಂದರೆ ಅಷ್ಟು ಅಮೌಂಟು ಕೊಟ್ಟು ತೊಗೊಂಡಾಗ ನಿಮಗೆ ಕೀಳೋ ಚಾನ್ಸಸ್ ಇರಬಾರ್ದು. ಸೊ ಹಾಗಾಗಿ ನಿಮಗೆ ಈ ಥರ ಚೈನ್ಗಳನ್ನ ಸ್ವಲ್ಪ ಟ್ರೆಡಿಷನಲ್ ಲುಕ್ಕಲ್ಲೇ ಟ್ರೈ ಮಾಡ್ತಾ ಇದ್ವಿ. ಇದೆಲ್ಲ ಪ್ಯೂರ್ ಪಂಚಲೋಹ, ಇದು ಅನ್ಪಾಲಿಶ್ ಆಗಿರುತ್ತೆ, ಇದು ಪಾಲಿಶ್ ಆಗಿರುತ್ತೆ. ನಿಮಗೆ ಪಾಲಿಶ್ ಬೇಕಂದರೆ ಪಾಲಿಶ್ ತೊಗೋಬೋದು, ಇಲ್ಲ ಅಂತ ಹೇಳಿದ್ರೆ ಅನ್ಪಾಲಿಶ್ ಬೇಕಂದರೆ ಅನ್ಪಾಲಿಶ್ ಆದರೂ ತೊಗೋಬೋದು. ಎರಡಕ್ಕೂ ಪ್ರೈಸ್ ಡಿಫ್ರೆಂಟ್ ಇರುತ್ತೆ. ಸೊ ಯಾವ್ದು ಬೇಕೋ ನೋಡಿಕೊಂಡು ಆರಾಮಾಗಿ ಬುಕ್ ಮಾಡ್ಕೊಳ್ಳಿ. Thank you so much. ಹೀಗೆ ಸಪೋರ್ಟ್ ಮಾಡ್ತಾಯಿರಿ. ಇಲ್ಲ ಅಂತ ಹೇಳಿದರೆ ಶಾಪಿಗಾರ ವಿಸಿಟ್ ಮಾಡಿ. ನಮ್ಮ ಶಾಪು ಲೊಕೇಟ್ ಆಗಿರೋದು ಬಂದು ಕೆಂಗೇರಿ ಉಪನಗರ, Jnana Bharathi first block, near Medsol hospital or Bangalore hospital ಹತ್ರ ಬರುತ್ತೆ. ನೋಡ್ತಾ ಇರ್ಬೋದು, ಇದು ಲೈಟ್ ಬೆಳಕಿಗೆ ನಿಮಗೆ ಎರಡು ಸಿಮಿಲರ್ ಅನ್ಸ್ಬೋದು, ಬಟ್ ಎರಡು ಸ್ವಲ್ಪ ಡಿಫ್ರೆಂಟ್ ಇದೆ ಇಲ್ಲಿ ಲೈವಾಗಿ ನೋಡಲಿಕ್ಕೆ. ಸೊ ನೋಡ್ತಾ ಇರ್ಬೋದಲ್ಲ, ಈಗ ನೋಡಿ, ಇದು ಇದು ಬಂದು ನಿಮಗೆ ಪಾಲಿಶ್ ಆಗಿರುತ್ತೆ, ಇದು ಬಂದು ಅನ್ಪಾಲಿಶ್ ಆಗಿರುತ್ತೆ. ಎರಡಕ್ಕೂ ಡಿಫ್ರೆನ್ಸ್ ವೇರಿ ಇರುತ್ತೆ. ಸೊ ನಿಮಗೆ ಇದು ಯೂಸ್ ಮಾಡ್ತಾ ಯೂಸ್ ಮಾಡ್ತಾ ಶೈನಿಂಗ್ ಬರೋ ಅಂಥದ್ದು. ಅನ್ಪಾಲಿಶು ಕೆಲವ್ರಿಗೆ ಸೆಟ್ ಆಗುತ್ತೆ, ಕೆಲವ್ರಿಗೆ ಸೆಟ್ ಆಗಲ್ಲ. ಯಾರಿಗೆ ಸೆಟ್ ಆಗಲ್ಲ ಅನ್ನೋದಾದರೆ ಇದು ನಿಮಗೆ ಡಿಹೈಡ್ರೇಷನ್ ಬಾಡಿ ಇರೋರಿಗೆ, ಅಂದರೆ ಹೀಟು ಎಕ್ಸಸ್ ಆಫ್ ಹೀಟ್ ಇರೋರಿಗೆ ಇದು ಸ್ವಲ್ಪ ಜನರಿಗೆ ಸೆಟ್ ಆಗೋದಿಲ್ಲ. ಮತ್ತು ಹಂಡ್ರೆಡಲ್ಲಿ ಒಂದು ಒನ್ ಪರ್ಸೆಂಟ್ ಅಷ್ಟೇ ಸೆಟ್ ಆಗಲ್ಲ, ಇದು ಆಲ್ಮೋಸ್ಟ್ ಎಲ್ಲರಿಗೂ ಸೆಟ್ ಆಗುತ್ತೆ. ಇದು ಇಲ್ಲ ಅಂತ ಹೇಳಿದ್ರೆ ಅಂಥವ್ರು ಪಾಲಿಷ್ನ ತೊಗೋಬೋದು, ಇಲ್ಲ ಅಂತ ಹೇಳಿದ್ರೆ ಸೆಟ್ ಆಗುತ್ತೆ ಅನ್ನೋರು ಅನ್ಪಾಲಿಷ್ನ ತೊಗೋಬೋದು. ನಿಮಗೆ ಯಾವ್ದು ಬೇಕು ನೋಡಿಕೊಂಡು ಆರಾಮಾಗಿ ಬುಕ್ ಮಾಡ್ಕೊಳ್ಳಿ. ಇಲ್ಲ ಅಂತ ಹೇಳಿದ್ರೆ ಬೆಸ್ಟ್ ಸೊಲ್ಯೂಷನ್ ಅಂತ ಹೇಳಿದ್ರೆ ಶಾಪಿಗೆ ವಿಸಿಟ್ ಮಾಡಿ, ಟಚ್ ಆ್ಯಂಡ್ ಫೀಲ್ ಮಾಡಿ, ವೇರ್ ಮಾಡಿಕೊಂಡು ಯಾವ ಡಿಸೈನ್ ಚೆನ್ನಾಗಿದೆ ಅಂತ ನೋಡಿಕೊಂಡು ಬುಕ್ ತೊಗೊಂಡು ಹೋಗ್ಬೋದು. ಶಾಪಿಗಾರ ವಿಸಿಟ್ ಮಾಡಿ, ಇಲ್ಲ ಟ್ರಸ್ಟ್ ಮಾಡಿ ಬೈ ಮಾಡ್ತೀವಿ ಅಂದರೆ ಆನ್ಲೈನಲ್ಲಾರು ಬುಕ್ ಮಾಡ್ಕೊಳ್ಳಿ. Thank you so much. ಹೀಗೆ ಸಪೋರ್ಟ್ ಮಾಡ್ತಾ ಇರಿ.